KGF industries ಬಗ್ಗೆ ಮಾತಾಡಿದ್ರಿ, ನೀವೇ ಖುದ್ದಾಗಿ ಮಿನಿಸ್ಟರ್ ಹತ್ರ ಮಾತಾಡ್ತೀರಾ ಹೇಗೆ ಅಂತ?
ಯಾವ್ದಣ್ಣ
KGF ಬಗ್ಗೆ, BGM ಬಗ್ಗೆ, ಇಂಡಸ್ಟ್ರೀಸ್ ಬರುತ್ತೆ.
ಇದು? ಸನ್ಮಾನ್ಯ ಕುಮಾರಣ್ಣ ಅವರು ಮತ್ತೆ ನಮ್ಮ ಸಂಸದರು ಇದ್ದಾರೆ. ಸಂಸದರು ಈಗಾಗಲೇ ಒಂದು ಮೂವ್ಮೆಂಟ್ ನ ಮಾಡಿದ್ದಾರೆ. ನಾವು ಬಹುಶಃ 18ನೇ ತಾರೀಕು ನಾನು ಡೆಲ್ಲಿಗೆ ಹೋಗ್ತಾ ಇದ್ದೀನಿ, ಸಂಸದರು ಬರ್ತಾರೆ. ಆ ಸಂದರ್ಭದಲ್ಲಿ ಕೂತ್ಕೊಂಡು ಸನ್ಮಾನ್ಯ ಕುಮಾರಣ್ಣ ಅವರು ಚರ್ಚೆ ಮಾಡ್ತೀವಿ.
JDS ಸಂಘಟನೆಗೆ ಪಕ್ಷ ಕಳೆಗುಂದಿದೆ ರಾಜ್ಯದಲ್ಲಿ. ಇದಿಷ್ಟು ಸಾಕ ಸಭೆಗಳು ಮಾಡಿದ್ರೆ, ಅಥವಾ ನೀವು ಆರಂಭದಲ್ಲಿ ಬಂದಾಗ ತುಂಬಾ ಹೋರಾಟದಲ್ಲಿ ಬಂದಂಥವ್ರು, ಈಗ ಯಾಕೋ ಸೈಲೆಂಟ್ ಆದಂಗೆ ಕಾಣಿಸ್ತಾ ಇದ್ದೀರಲ್ಲ ಅಂತ.
ನಾನು
ಸಭೆಗೆ ಸೀಮಿತ ಆಗಿದ್ದೀರಾ, ಸಭೆಗಳು ಮಾತ್ರ ಆಗ್ತಾ ಇದೆ, ಹೋರಾಟ ಏನು ಮಾಡ್ತಾ ಇಲ್ಲ ಅಂತ.
58 ದಿವಸ ನಿರಂತರ ಪ್ರವಾಸ ಮಾಡಿ ನೋಡಿ ಸರ್.
ಈಗ ನನ್ ಮುಂದೆ ಒಂದೇ ಅಣ್ಣ, ಇವತ್ತು ನಾವು ಏನೇ
ಟೋಲ್ ಗೇಟ್ ಹೋರಾಟ ನಿಮ್ಮನ್ನ ನಾವು ಮೊದಲು ನೋಡಿದ್ದು.
ಈಗ ಹೋರಾಟ ಅಂತಕ್ಕಂಥದ್ದು ಜನತಾದಳ ಪಕ್ಷದ ಇತಿಹಾಸ ತೆಗೆದು ನೋಡಿದಾಗ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಕಟ್ಟಿರ್ತಕ್ಕಂಥದ್ದು ಈ ಪಕ್ಷ ಹೋರಾಟದ ಹಿನ್ನೆಲೆಯಲ್ಲಿ. ಹೋರಾಟ ಅಂತಕ್ಕಂಥದ್ದು ಪಕ್ಷ ಎಂದೂ ಕೂಡ ಕೈ ಬಿಟ್ಟಿಲ್ಲ. ಈಗ 5 ಗ್ಯಾರಂಟಿಗಳ ವಿಚಾರವಾಗಿ ಫ್ರೀಡಂ ಪಾರ್ಕ್ ನಲ್ಲಿ ಹೋರಾಟ ಮಾಡಿದ್ವಿ. ಮೊನ್ನೆ ಈ ತೆರಿಗೆ ಹಾಕುವ ಮೂಲಕ ರಾಜ್ಯದ ಜನತೆಗೆ ಯಾವ ರೀತಿ ಇವತ್ತು ಜೀವನ ಮಾಡ್ತಕ್ಕಂಥದ್ದಕ್ಕೆ ಸಂಕಷ್ಟದ ದಿನಗಳನ್ನ ಎದುರಿಸ್ತಕ್ಕಂಥ ಸಂದರ್ಭದಲ್ಲಿ ಸಾಕಪ್ಪ ಸಾಕು, ಕಾಂಗ್ರೆಸ್ ಸರ್ಕಾರ ಸಾಕು ಅಂತಕ್ಕಂಥ ಅಭಿಯಾನ, ಅದು ಕೂಡ ಒಂದು ಹೋರಾಟವೇ. ಮುಂದೆ ಸಾಕಷ್ಟು ಹೋರಾಟಗಳಿದೆ, ವಿಷಯಾಧಾರಿತವಾದಂಥ ವಿಷಯಗಳನ್ನ ಇಟ್ಕೊಂಡು ರಾಜ್ಯದ ಜನತೆ ಮುಂದೆ ಹೋಗ್ತೇವೆ.
ಸರ್, ಮಾತಾಡುವಾಗ ಒಂದು ವಿಚಾರ ಮಾತಾಡೋದು ಸರ್, ತಾಕತ್ತು ದಮ್ಮು ಕಾಂಗ್ರೆಸ್.
ಸ್ಪೀಡ್ ಕಡಿಮೆ ಆಯ್ತು ಅಂತ ಈಗ ಕೇಳ್ತಾರೆ.
ನಾವ್ ಹೇಳಿಲ್ಲಪ್ಪ, ನಮ್ ಜಿಲ್ಲೆಯಲ್ಲಿ ಮಾತಾಡ್ತಾ ಇರ್ತಾರೆ ಒಂದಷ್ಟು ನಾಯಕರು. ನಾನ್ ಹೇಳಿಲ್ಲಪ್ಪ ವರ್ಡು, ನಮ್ ಜಿಲ್ಲೆಯಲ್ಲಿ ಒಂದಷ್ಟು ಅಗ್ರಮಾನ್ಯ ನಾಯಕರುಗಳಿದ್ದಾರೆ. ಅದೇನೋ ತಾಕತ್ತು ದಮ್ಮು ತಾಕತ್ತು ದಮ್ಮು ಅಂತಾರೆ, ಅದಕ್ಕೆ ಅವ್ರು ಕೇಳಿದ್ವಿ ಅಷ್ಟೇ.
5 ವರ್ಷ ನಾನೇ ಸಿಎಂ ಅಂತ, 5 ವರ್ಷ
ಯಾವ ರಾಮನಗರ.
ಸರ್, ಈಗ ಸಿದ್ದರಾಮಯ್ಯ ನಾನೇ 5 ವರ್ಷ ಸಿಎಂ ಆಗಿರ್ತೀನಿ, 28 ನಾನೇ ಸಾರಥಿ ಅಂತ ಇದ್ದಾರೆ.
ನಾನೇ ಸಿಎಂ.
ಸಂತೋಷ ಇರ್ಲಿ, ಯಾರು ಬೇಡ ಅಂದ್ರು?
ನಾನು ಬೇಡ ಅಂತ ಹೇಳಿ.
ನಮ್ದೇನ್ ಆಕ್ಷೇಪಣೆ?